ಏ ಮನಗಂಡ ಮಂದ್ಯಾಗ ಮನಗಂಡ ಮದುವೆಯಾದಿ ಮನಗಂಡ ಹುರಪೀಲೆ, ನನಗಂಡ ಹಂಗಂತ ನಿನಗಂಡ ಹಿಂಗಂತ ಮೆರಿಯತ್ತಿದರ ಪೀಲೆ. ಏ ಒಲ್ಲಾಗಿ ಬರನ ವಾರಿಂಗ ಮಾಡಿಸಿದಿ ಊರು ಮಂದಿ ತರಪೀಲೆ. ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋದೊಗಲಿ ಕುರಪೀಲೆ. ಹಾ ಇಷ್ಟೆಲ್ಲ ಆದ್ಮ್ಯಾಲ ನೀ ಯಾವಕ್ಕಿ ಹೋದ ಗೊತ್ತಿಲ್ಲ ನನಗ. ಏ ಸೇಡಿಲ್ಲ ನಿನ್ನ ಮ್ಯಾಗ, ಸಿಟ್ಟಿಲ್ಲ ನಿನ್ನ ಮ್ಯಾಗ, ಇರು ನೀನು ಚಂದಾಗ. ಏ ಮರ್ಯಾದಿ ಕರಿಯಾಕ ನಿಂತಾರ ನಿನಗಲ್ಲ ಬಾಳು ತಿನಿದಗದ ಸುಮ್ಮ ಬಿಟ್ಟೇನೆ ದೇವರ. ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಂಗ ಮಾಡತಿ ಸಂಸಾರ. ಡಂಕನಾಡದಾಗ ದೈಗೊಂಡ ಗೌಡಂದು ಬಾಳೆತ್ತದರ ಬಾರ. ಡಂಕನಾಡದಾಗ ದೈಗೊಂಡ ಗೌಡಂದು ಬಾಳೆತ್ತದರ ಬಾರ. ಸಿರಿ ಬಂದ ಕಾಲ ಕಾರು ಹಿಡದು ನಡಿಲಿಲ್ಲ, ಬಂದೆತ್ತು ಅಹಂಕಾರ, ಬಂದೆತ್ತು ಅಹಂಕಾರ. ಅನ್ಯಾಯ ಮಾಡಿದ್ರ ಅಳಗಲಾಗೋದು ಹೇಳತ್ತಾರ ಹಿರಿಯಾರ. ಸೊಕ್ಕಿಲೆ ನಡೆದರ ಸೊಮ್ಮನೆ ಬೆಟ್ಟಿಲ್ಲ ಕ್ವಾಣೂರ ಕರಿದೇವರ.
ನಾಡದಾಗ ದೈಗೊಂಡ ಗೌಡರು ಬಾಳಿತು ದರಬಾರ. ನಾಡದಾಗ ದೈಗೊಂಡ ಗೌಡರು ಬಾಳಿತು ದರಬಾರ. ಬಂದ ಕಾಲ ಹಿಡಿದು ನಡೆದು ತಂದೆ ತಾಕಾರ, ತಂದೆ ತಾಕಾರ. ಅನ್ಯಾಯ ಮಾಡಿದ್ರ ಅಳಗಲಾಗೋದು ಹೇಳತಾರ ಹಿರಿಯಾರ. ಕೆಲ ನಡೆದರ ಸಾಮನೆ ಭೇಟಿಲ್ಲ
ಕ್ವಾಣೂರ ಕರಿದೇವರ.
ಕ್ವಾಣೂರ ಮಠದಾಗ ಏಳ ದಿನದ ಸಪ್ತ ನಡೆದೆತ್ತ ಬಲ ಜೋರ. ಸುತ್ತ ನಾಡಿನ ಧ್ವಜ ಸಾಕಷ್ಟು ಅಲ್ಲಿ ಬಂದಿರೋ ಭಕ್ತರ. ಸದರಿ ನಾಡಿನ ಜನ ಸರ್ವ ಕಾರ್ಯ ಮುಗಿಸಿ ಹೊಂಟಾರೋ ಅವಸಾರ.
ಸದರಿ ನಾಡಿನ ಜನ ತರುವ ಕಾರ ಮುಗಿಸಿ ಹೊಂಟಾರೋ ಅವತಾರ.
ಏ ಸದರಿ ನಾಡಿನ ಜನ ಸರ್ವ ಕಾರ್ಯ ಮುಗಿಸಿ ಹೊಂಟಾರೋ ಅವಸಾರ. ಏ ಗೌಡನ ಹೊಲದಾಗ ಗಾಡಿಯ ತರಬಿ ಕೊಳ್ಳ ಹರದಾರ. ಎತ್ತೋ ಮೆವ್ವ ನೀರ. ಅನ್ಯಾಯ ಮಾಡಿದ್ರ ಅಳಗಾಲಾಗೋದು ಹೇಳತಾರ ಹಿರಿಯಾರ. ಸೊಕ್ಕಿಲೆ ನಡೆದರ ಸುಮ್ಮನೆ ಬೆಟ್ಟ ಪಹಣೂರ ಕರಿದೇವರ.
ನಾಡುದಾಗ ದೈಗೊಂಡ ಗೌಡ ಬಾಳ ದರಬಾರ. ನಾಡುದಾಗ ದೈಗೊಂಡ ಗೌಡ ಬಾಳ ದರಬಾರ. ದೇವಂದ ಕಾಲ ಕಾರ ಹಿಡಿದ ನಡೆಯಲಿ ಅಹಂಕಾರ ಅಹಂಕಾರ. ಅನ್ಯಾಯ ಮಾಡಿದ ಅಳಗಲಾಗೋ ಹೇಳ್ತಾರ ಹಿರಿಯಾರ. ಮನೆ ಬೇಟಿಲ್ ಕಾಣೋರ ಕರಿದೇವರ.
ಏ ಕ್ವಾಣೂರ ಮಠದಾಗ ಏಳ ದಿನದ ಸಪ್ತ ನಡೆದೆತ್ತ ಬಲು ಜೋರ. ಸುತ್ತ ನಾಡಿನ ಧ್ವಜ ಸಾಕಷ್ಟು ಅಲ್ಲಿ ಬಂದಿರೋ ಭಕ್ತರ. ಸದರಿ ನಾಡಿನ ಜನ ಸರ್ವ ಕಾರ್ಯ ಮುಗಿಸಿ ಹೊಂಟಾರೋ ಅವಸಾರ.
ಸದರಿ ನಾಡಿನ ಜನ ತರುವ ಕಾರ್ಯ ಮುಕ್ತಿ ಹೊಂಟಾರೋ ಅವತಾರ.
ಏ ಸದರಿ ನಾಡಿನ ಜನ ಸರ್ವ ಕಾರ್ಯ ಮುಗಿಸಿ ಹೊಂಟಾರೋ ಅವಸಾರ. ಏ ಗೌಡನ ಹೊಲದಾಗ ಮಾಡ ಬಾತಿಯಲ್ಲಿ ಬೆಳದೆತ್ತ ಬರಪೂರ.
ಎತ್ತೋ ಮೆವ್ವ ನೀರ. ಅನ್ಯಾಯ ಮಾಡಿದ್ರ ಅಳಗಾಲ ಆಗೋದು ಹೇಳತಾರ ಹಿರಿಯಾರ. ಸೊಕ್ಕಿಲೆ ನಡೆದರ ಸುಮ್ಮನೆ ಬಿಟ್ಟಿಲ್ಲ ಕ್ವಾನೂರ ಖರೀದೇವರ.
ಡಂಕನಾಡದಾಗ ದೈಗೊಂಡ ಗೌಡರು ಬಾಳೆ ಪದರಬಾರ. ಡಂಕನಾಡದಾಗ ದೈಗೊಂಡ ಗೌಡರು ಬಾಳೆ ಪದರಬಾರ. ಕೆಲವೊಂದು ಕಾಲ ನಡೆದ ಸಾಕಾರ ಸಾಕಾರ. ಅನ್ಯಾಯ ಮಾಡಿದ ಅಳಗಲಾಗೋ ಹೇಳ್ತಾರ ಎರೆಯಾರ. ನಡೆದರ ಸುಮ್ಮನೆ ಬಿಟ್ಟು ಕಾಣೋರ ಕರೆ ದೇವ್ರ.
ಏ ಎತ್ತುಗಳ ಕೊಳ್ಳ ಹರಿದು ಎಲ್ಲರ ಕೂಡಿಯಲ್ಲಿ ಮಾಡ್ಯಾರೋ ವಿಚಿಯಾರ. ಗೌಡನ ಹೊಲದಾಗ ಬಾಡ ಬತ್ತಿಯಲ್ಲಿ ಬೆಳೆದಿತ್ತು ಬರಪೂರ. ಮಧ್ಯಾಹ್ನ ಯಾಳದಾಗ ಎತ್ತುಗಳಿಗೆ ಮೈ ತೊಳೆದು ಕುಡಿಸ್ಯಾರೋ ತಿಳಿ ನೀರ.
ಕುಡಚಾರು ತಿಳಿನೇರ.
ಏ ಮಧ್ಯಾಹ್ನ ಯಾಳದಾಗ ಎತ್ತುಗಳಿಗೆ ಮೈ ತೊಳೆದು ಕುಡಿಸ್ಯಾರೋ ತಿಳಿ ನೀರ. ಏ ಬೇಕಾದ ಕೈ ಪಲ್ಯ ಹರ್ಕೊಂಡು ಅವರು ಊಟಕ್ಕ ಕುಂತಾರ. ಬುತ್ತಿ ಬೆಚ್ಚಿ ಅವರ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಹೊಟ್ಟ ಮನಿಗೆ ಹೋಗಿ ನಟ್ಟಂಗ ಮಾಡತಿ ಸಂಸಾರ.
ಡಂಕನಾಡದಾಗ ದೈಗೊಂಡ ಗೌಡರು ಬಾಳೆ ಪದರ ಬಾರ. ಡಂಕನಾಡದಾಗ ದೈಗೊಂಡ ಗೌಡರು ಬಾಳೆ ಪದರ ಬಾರ. ಸರ್ವದ ಕಾಲ ಕಾಲ ನಡೆದ ಬಂದ ಬಂದ ಅನ್ಯಾಯ ಮಾಡಿದ್ರ ಅಳಗಲಾಗೋದು ಹೇಳ್ತಾರ ಎರೆಯಾರ. ನಡೆದರು ಸುಮ್ಮನೆ ಕಟ್ಟಿ ಕಾಣೋರ ಕರೆದೇವ್ರ.
ಏ ಎತ್ತುಗಳ ಕೊಳ್ಳ ಹರಿದು ಎಲ್ಲರ ಕೂಲಿಯಲ್ಲಿ ಮಾಡ್ಯಾರೋ ವಿಚಿಯಾರ. ಗೌಡನ ಹೊಲದಾಗ ಬಾಡ ಬತ್ತಿಯಲ್ಲಿ ಬೆಳೆದೆತ್ತು ಬರಪೂರ.
ಮಧ್ಯಾಹ್ನ ಯಾಳದಾಗ ಎತ್ತುಗಳಿಗೆ ಮೈ ತೊಳೆದು ಕುಡಿಸ್ಯಾರು ತಿಳಿ ನೀರ.
ಕುಡಚಾರು ತಿಳಿದೇರ
ಏ ಮಧ್ಯಾಹ್ನ ಯಾಳದಾಗ ಎತ್ತುಗಳಿಗೆ ಮೈ ತೊಳೆದು ಕುಡಿಸ್ಯಾರು ತಿಳಿ ನೀರ್.
ನೀರ
ಏ ಬೇಕಾದ ಕೈ ಪಲ್ಯ ಹರ್ಕೊಂಡು ಅವರು ಊಟಕ್ಕ ಕುಂತಾರ. ಬುತ್ತಿ ಬೆಚ್ಚಿ ಅವರ ಅನ್ಯಾಯ ಮಾಡಿದ್ರ ಅಳಗಾಲ ಆಗೋದು ಹೇಳ್ತಾರ ಹಿರಿಯಾರ. ಸೊಕ್ಕಿಲೆ ನಡೆದರ ಸುಮ್ಮನೆ ಬಿಟ್ಟಿಲ್ಲ ಕ್ವಾನೂರ ಕರೆದೇವರ.
ಡಂಕನಾಡದಾಗ ದೈಗೊಂಡ ಗೌಡರು ಬಾಳುತ್ತು ದರಬಾರ. ಡಂಕನಾಡದಾಗ ದೈಗೊಂಡ ಗೌಡರು ಬಾಳುತ್ತು ದರಬಾರ.
ಹೇಳ್ತಾರ
ಹೇಳ್ತಾರ ಹಿರಿಯಾರ.
ಗೌಡ ಬಂದ ನೋಡ ತನ್ನ ಸುತ್ತಲ ಹಾಕಿ ನೆದರ. ಸಾಲ ಪಂಟಿಗೆ ಜನ ಸಾಲಾಗಿ ಕುಳಿತಿದ್ದು ನೋಡ್ಯಾನು ಕಣ್ಣಾರ. ಉಣ್ಣು ಒಗಲಿಗೆ ಒಂದು ಬಾಯಿಗೆ ಬಂದಾಗ ಗೌಡ ಭೇದಾನು ಬೇಕಾರ.
ಬೈದಾನು ಬೇಕಾರ.
ಏ ಉಣ್ಣು ಒಗಲಿಗೆ ಒಂದು ಬಾಯಿಗೆ ಬಂದಾಗ ಗೌಡ ಭೇದಾನು ಬೇಕಾರ. ಏ ಊಟಕ್ಕ ಕುಂತವ್ರಿಗೆ ಎಬ್ಬಿಸಿ ಕಳಶಾನ ಎಲ್ಲವಂಗ ದರಕಾರ, ಎಲ್ಲವಂಗ ದರಕಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿದಾರ. ಪಟ್ಟ ಮನೆಗೆ ಹೋಗಿ ನಟ್ಟಂಗ ಮಾಡತಿ ಸಂಸಾರ.
ಡಂಕನಾಡದಾಗ ದೈಗೊಂಡ ಗೌಡರು ಬಾಳುತ್ತು ದರಬಾರ. ಡಂಕನಾಡದಾಗ ದೈಗೊಂಡ ಗೌಡರು ಬಾಳುತ್ತು ದರಬಾರ.
ಹೇಳ್ತಾರ ಎಳೆಯಾರ. ಸೊಮ್ಮನೆ ಬೆಟ್ಟಲ ಕಾನೂರ ಕರೆ ದೇವರ.
ಮಠದಾಗ ಕುಳಿತಿದ್ದ ನನ್ನಪ್ಪ ತಿಳ್ಕೊಂಡು ಹೊನ್ನಾರ. ಸಿಟ್ಟಿನ ಸಿಟ್ಟ ಸೆಡ್ದಂಗ ಮತ್ತಾಗ್ಯಾನು ಉದ್ದಾರ. ಸಿಟ್ಟಾಗಿ ಗೌಡಗ ಶಾಪ ಕೊಟ್ಟ ಸಿದ್ಧ ಹಾಳಾಯ್ತು ಐಶ್ವರ.
ಸಿಟ್ಟಾಗಿ ಗೌಡ ಶಾಪ ಕೊಟ್ಟ ಗೌಡ ಹಾಳಾಯ್ತು ಐಸಾರ.
ಏ ಸಿಟ್ಟಾಗಿ ಗೌಡಗ ಶಾಪ ಕೊಟ್ಟ ಸಿದ್ಧ ಹಾಳಾಯ್ತು ಐಶ್ವರ. ಮನಿಯಾಗ ಕೇಳಾರಿ ಏನೇನು ಒಳಗಿಲ್ಲ ಬೆಳ್ಳಿ ಬಂಗಾರ, ಬೆಳ್ಳಿ ಬಂಗಾರ. ಅನ್ಯಾಯ ಮಾಡಿದ್ರ ಅಳಗಾಲ ಆಗುವುದು ಹೇಳ್ತಾರ ಹಿರಿಯಾರ. ಹೊಕ್ಕಿಲೆ ನಡೆದರ ಸುಮ್ಮನೆ ಬಿಟ್ಟಿಲ್ಲ ಕ್ವಾನೂರ ಕರಿದೇವರ.
ಡಂಕನಾಡದಾಗ ದೈಗೊಂಡ ಗೌಡ ಬಾಳ ದರ್ಬಾರ.
ಕ್ವಾನೂರ ಮಠದಾಗ ಕೂತಿದ್ದ ನನ್ನಪ್ಪ ತಿಳ್ಕೊಂಡು ಹೊನ್ನಾರ. ಸಿಟ್ಟಿನ ಸಿಟ್ಟ ಸೆಡ್ದಂಗ ಮಾತಾಗ್ಯಾನು ಉದ್ದಾರ. ಸಿಟ್ಟಾಗಿ ಗೌಡಗ ಶಾಪ ಕೊಟ್ಟ ಸಿದ್ಧ ಹಾಳಾಯ್ತು ಐಶ್ವರ.
ಸಿಟ್ಟಾಗಿ ಗೌಡ ಶಾಪ ಕೊಟ್ಟನು ಹಾಳಾಯ್ತು ಐಸಾರ.
ಏ ಸಿಟ್ಟಾಗಿ ಗೌಡಗ ಶಾಪ ಕೊಟ್ಟ ಸಿದ್ಧ ಹಾಳಾಯ್ತು ಐಶ್ವರ. ಏ ಮನಿಯಾಗ ಕೇಳಾರಿ ಏನೇನು ಒಳಗಿಲ್ಲ ಬೆಳ್ಳಿ ಬಂಗಾರ, ಬೆಳ್ಳಿ ಬಂಗಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಪಟ್ಟ ಮನಿಗೆ ಹೋಗಿ ನಟ್ಟಂಗ ಮಾಡತಿ ಸಂಸಾರ.
ಬಂದಿತು ಅಹಂಕಾರ. ಅನ್ಯಾಯ ಮಾಡಿದ ಅಳಗಾಲ ಆಗೋದು ಹೇಳ್ತಾರೋ ಹಿರಿಯಾರ. ಸೊಕ್ಕಿನ ನಡೆದರ ತಮ್ಮನೆ ಬೇಟಿಲ್ಲ ಕಾಣೋರ ಕಳಿದೇವ.
ಏ ಇದ್ದ ಹೊಲ ಎಲ್ಲ ಬೀಳದಿದ್ದದು ಕಂಟಿ ಹತ್ತಿ ಪೋರ.
ಹತ್ತಿ ಪೋರ
ದಿನಕ್ಕೊನ ಅಂಕಣ ಮನೆ ಬೀಳ್ತಿತ್ತು ಗೌಡಂದು ಹಾಳಾಯ್ತು ಮನಿ ಮಾರ.
ಮನೆ ಮಾರ.
ಆ ಕೂಡತ್ತ ಕುಟಪಾಣ ಗೌಡನ ಪಾಲಿಗೆ ಉಳಿತು ತಗದಾನು ಕಣ್ಣೀರ.
ಗೌಡರ ಪಾಲಿಗೆ ಉಳ್ತೋ ತಗದಾನ ಕಣ್ಣೀರ.
ಏ ಕೂಡತ್ತ ಕುಟಪಾಣ ಗೌಡನ ಪಾಲಿಗೆ ಉಳಿತು ತಗದಾನು ಕಣ್ಣೀರ. ಏ ಮಡದಿಯ ಮೈ ಮ್ಯಾಲ ಯೋ ತ್ಯಾಪಿ ಸಿರಿ ಬಂತು ಎಂತಾದೋ ಹೈರಾಣ, ಹಾಳಾಯ್ತು ಸಂಸಾರ. ಅನ್ಯಾಯ ಮಾಡಿದ್ರ ಅಳಗಾಲ ಆಗುವುದು ಹೇಳತಾರ ಹಿರಿಯಾರ. ಸೊಕ್ಕಿಲೆ ನಡೆದರ ಸುಮ್ಮನೆ ಬಿಟ್ಟಿಲ್ಲ ಕ್ವಾನೂರ ಕರಿದೇವರ.
ಡಂಕನಾಡದಾಗ ದೈಗೊಂಡ ಗೌಡಂದು ಬಾಳಿತು ದರ್ಬಾರ. ಡಂಕನಾಡದಾಗ ದೈಗೊಂಡ ಗೌಡಂದು ಬಾಳಿತು ದರ್ಬಾರ. ದಿವಾನ ಕಾಲಕ್ಕೆ ಬಂದಿತು ಅಹಂಕಾರ, ಬಂದಿತು ಅಹಂಕಾರ. ಅನ್ಯಾಯ ಮಾಡಿದ ಅಳಗಾಲ ಆಗೋದು ಹೇಳ್ತಾರೆ ಹಿರಿಯಾರ. ಸೊಕ್ಕಿನ ನಡೆದರ ಸೋಮನೆ ಭೇಟಿಲ್ಲ ಕಾಣೋರ ಕರೆ ದೇವರ.
ಏ ಇದ್ದ ಹೊಲ ಎಲ್ಲ ಬೀಳಬಿದ್ದದು ಕಂಟಿ ಹತ್ತಿ ಪೋರ.
ಹತ್ತಿ ಪೋರ
ದಿನಕ್ಕೊನ ಅಂಕಣ ಮನೆ ಬೀಳ್ತಿತ್ತು ಗೌಡಂದು ಹಾಳಾಯ್ತು ಮನೆ ಮಾರ.
ಮನೆ ಮಾರ.
ಏ ಕೂಡತ್ತ ಕುಟಪಾಣ ಗೌಡನ ಪಾಲಿಗೆ ಉಳಿತು ತಗದಾನು ಕಣ್ಣೀರ.
ಗುಡಿಕೋಳ ಗೌಡ ಪಾಲಿಗೆ ಉಳ್ತ ತಗಲಾನು ಕಣ್ಣೀರ.
ಏ ಕೂಡತ್ತ ಕುಟಪಾಣ ಗೌಡನ ಪಾಲಿಗೆ ಉಳಿತು ತಗದಾನು ಕಣ್ಣೀರ. ಏ ಮಡದಿಯ ಮೈ ಮ್ಯಾಲ ಯೋಟ್ಯಾಪಿ ಸಿರಿ ಬಂತು ಎಂತಾನೋ ಹೈರಾಣ, ಹಾಳಾಯ್ತು ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಪಟ್ಟ ಮನೆಗೆ ಹೋಗಿ ನಟ್ಟಂಗ ಮಾಡತೆ ಸಂಸಾರ.
ಏ ನಿನ್ನ ಸಲುವಾಗಿ ತಲೆ ತಾಯಿದ ಆಗಿರಲಿಲ್ಲ ದೂರ. ನಿನ್ನ ಸಲುವಾಗಿ ತನ್ನ ತಾಯಿದ ಆಗಿರಲಿಲ್ಲ ದೂರ. ಕನಸೇನಾಗ ಕರೆದು ಗಾಗತಿ ಆನ ಗೆಳೆಯಾರ.
ಆನಂದ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟೆ ಮರಿತಾರ, ಹೊಟ್ಟ ಮನೆಗೆ ಹೋಗಿ ದೊಡ್ಡಗ ಮಾಡತೆ ಸಂಸಾರ.
ಚಂದೋಣ ಇದ್ರ ದಾಟಿ ಹ್ಯಾಂಗ ಬರ್ತದ ಕೇಳು.
ಹ್ಯಾಂಗ ಬರ್ತದ್ರಿಪ್ಪ?
ಏ ಮನಗಂಡ ಮಂದ್ಯಾಗ ಮನಗಂಡ ಮದುವೆಯಾದಿ ಮನಗಂಡ ಹುರಪೀಲೆ, ನನಗಂಡ ಹಂಗಂತ ನಿನಗಂಡ ಹಿಂಗಂತ ಮೆರಿಯತ್ತಿದರ ಪೀಲೆ. ಏ ಒಲ್ಲಾಗಿ ಬರನ ವಾರಿಂಗ ಮಾಡಿಸಿದಿ ಊರ ಮಂದಿ ತರಪೀಲೆ. ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೂದೊಗಲಿ ಕುರಪೀಲೆ. ಹಾ ಇಷ್ಟೆಲ್ಲ ಆದ್ಮ್ಯಾಲ ನೀ ಯಾವತ್ತಿ ಹೋದ ಗೊತ್ತಿಲ್ಲ ನನಗ. ಏ ಸೇಡಿಲ್ಲ ನಿನ್ನ ಮ್ಯಾಗ ಸಿಟ್ಟಿಲ್ಲ ನಿನ್ನ ಮ್ಯಾಗ ಇರು ನೀನು ಚಂದಾಗ. ಏ ಮರ್ಯಾದೆ ಕರಿಯಾಕ ನಿಲ್ತಾರ ನಿನಗಲ್ಲ ಬಾಳು ತಿನಿದಗದ ಸುಮ್ಮ ಬಿಟ್ಟೇನೆ ತಿಳದ. ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಂಗ ಮಾಡತಿ ಸಂಸಾರ.
ಅದಕ್ಕ ಆಗಾಳ ನಾವು ಏನ್ ಮಾತಾಡಿದಪ್ಪ ಅಂತಂದ್ರ,
ಏನ್ ಏನ್ ಮಾತಾಡ್ರಿಯಪ್ಪ?
ನನ್ನಪ್ಪ ಬೀರದೇವ್ರ ಮುಂದನು ಚಾಡಿ ಗೀಡಿ ಏನೂ ನಡೆಯಂಗಿಲ್ಲ ಅಂತೇಳಿ ಮಾತಾಡಿದೆವು ನಾವು.
ಹೌದು ಹೌದು.
ಮತ್ತ ಈ ಬೀರದೇವ್ರಿಗೆ ಅಂದಿರಿ ನೀವು ಅಂತ ತಿಳಿದಿರಿ.
ಹ
ಇದೇ ದೈಗೊಂಡಗೌಡನ ಸಾರಾಂಶದೊಳಗ ಮುಂದಿನ ಪದ್ಯದೊಳಗ ಬರ್ತದ ಚಾಡಿ ಎಲ್ಲಿ ನಡೆಯಂಗಿಲ್ಲ ಸಿದ್ಧಾಟಿಗೆ ಮಾತು ಇದ್ದಂಗೆ ಹೇಳಿ ನಾ.
ಹೌದು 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 ಹೌದು.
ಕ್ವಾಣೂರು ಮಠದೊಳಗ ಡಂಕನಾಡ ದೈಗೊಂಡಗೌಡ ವಿದ್ಯೆಕೋರ ಬುದ್ಧಿಕೋರನ ಚಾಡಿಕೋರನ ಮಂತ್ರಗಾರ ತಂತ್ರಗಾತ್ರನ ಎಲ್ಲಾರನು ತಂದು ಕುಡ್ಸಿದ ಅಲ್ಲಿ.
ಹ
ತಂದಾಕರಲ್ಲಿ ಮಾಳಿಂಗರಾಯ ಮತ್ತು ನನ್ನಪ್ಪ ಕರಿಸಿದ್ದನ ಮುಂದೆ ಚಾಡಿನೂ ನಡೆಯಲಿಲ್ಲ, ಏನೇನು ನಡೆಯಲಿಲ್ಲ. ಸಿದ್ಧಾಂತ ಮಾತ ಸಿದ್ಧಾಂತಿಗೆ ವಿಷಯ ಇದು.
ಹೌದು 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 ಹೌದು.
ಅದಕ್ಕ ಈಗ ಗುರುನುಡಿ ಅವರು ಹಾಡ್ತಾರ.
ಹ ಏ ಭಂಡಾರ ದೇವರ ಬಾಳ ಬೆರಿಕಿ ಹದ ತಿಳಿಯ ಬ್ಯಾಡಿ ಹಗರ, ಭಕ್ತಿಲೆ ನಡೆದವಂಗ ಬಗಲಾಗ ಹೇಳಲು ಮಾಡ್ತಾನು ಉದ್ಧಾರ.
ಏ ಮುಂದಿನ ಪಾಳಕ್ಕ ಮತ್ತೊಮ್ಮೆ ಹೇಳ್ತೇವ್ರಿ ಉಳಿದಂತ ಕತಿ ಸಾರ.
ಉಳುವಂತ ಕತಿ ಸಾರ.
ಏ ಮುಂದಿನ ಪಾಳಕ್ಕ ಮತ್ತೊಮ್ಮೆ ಹೇಳ್ತೇವ್ರಿ ಉಳಿದಂತ ಕತಿ ಸಾರ. ಏ ನಿಂಬಾಳ ಶಪೀರ ಸಾಹಿತ್ಯ ಬರದಾನು ಅನ್ನ ಶಾನು ಕವಿಗಾರ, ಅನ್ನ ಶಾನು ಕವಿಗಾರ. ಅನ್ಯಾಯ ಮಾಡಿದ್ರ ಅಳಗಾಲ ಆಗುವುದು ಹೇಳ್ತಾರ ಹಿರಿಯಾರ. ಹೊಕ್ಕಿಲೆ ನಡೆದರ ಸುಮ್ಮನೆ ಬಿಟ್ಟಿಲ್ಲ ಪಾಣೂರ ಕರಿದೇವರ.
ಕಾಣೋರ ಕರೆ ದೇವರ.